ಸೂಪರ್ ಆಗಿತ್ತು, ಚೆನ್ನಾಗಿದೆ. ಹಾ, ಸೂಪರ್ ಆಕ್ಟಿಂಗ್.
ತುಂಬ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್?
ಮೇಕಿಂಗು ತುಂಬ ಡಿಫ್ರೆಂಟ್ ಅಪ್ರೋಚಲ್ಲಿ ಹೋಗಿದೆ, ಚೆನ್ನಾಗಿದೆ.
ಕಂಟೆಂಟ್, ಸಾಂಗ್ಸ್ ಎಲ್ಲ ಹೇಗೆ? ಅದಿತಿ ಪ್ರಭು?
ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಹೀರೋ ಹೀರೋ
ಅವ್ರ ಆ್ಯಕ್ಟಿಂಗೇ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ನೋಡಿದ್ರೆ ಚೆನ್ನಾಗಿತ್ತ?
ಚೆನ್ನಾಗೈತಪ್ಪ, ನಮ್ಗೆ ತುಂಬ ಚೆನ್ನಾಗೈತೆ ಅನ್ನಿಸ್ತಪ್ಪ.
ತುಂಬ ಚೆನ್ನಾಗಿದೆ. ಸ್ಟೋರಿ ಮಾತ್ರ ತುಂಬ ಟ್ವಿಸ್ಟ್ ಇದೆ, ಭಾರಿ ಅದ್ಭುತವಾಗಿದೆ. ಮತ್ತು ಫೈಟ್ ಅಂತೂ ಎಕ್ಸ್ಟ್ರಾರ್ಡಿನರಿ, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಸಾಂಗ್ಸ್ ಅಂತೂ ಅಲ್ಟಿಮೇಟ್ ಇದೆ. Okay sir.
ತುಂಬ ಚೆನ್ನಾಗಿದೆ.
ತುಂಬ ವರ್ಷಗಳಿಂದ ಲವ್ ಸ್ಟೋರಿ ಬಂದಿರಲಿಲ್ಲ, ತುಂಬ ಒಳ್ಳೆ ಲವ್ ಸ್ಟೋರಿ ಬಂದಿದೆ. ರಾಮ್ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಅವ್ರದ್ದು ಲವ್ ಸ್ಟೋರಿ ತುಂಬಾ ಇಷ್ಟ ಆಯಿತು. ಸೊ ಅವರು ಯಾವ ಥರ ಲವ್ನ ಬಿಲ್ಡಪ್ ಮಾಡಿದ್ದಾರೆ, ತುಂಬಾ ಇಷ್ಟ ಆಯಿತು.
ಆಕ್ಟಿಂಗ್ ಸೂಪರ್ ಆಗಿದೆ. ಹೊಸಬ್ರಿಗೆ ನಾವು ಎಂಕರೇಜ್ ಮಾಡಬೇಕು.
ಏನ್ ಇಷ್ಟ ಆಯ್ತು ಮೇಡಮ್ ಈ ಸಿನಿಮಾದಲ್ಲಿ ನಿಮಗೆ?
ಮತ್ತೆ ಸಾಯಿ ಕುಮಾರ್ ಅವ್ರದ್ದು ತುಂಬಾ ಡೈಲಾಗ್ ತುಂಬಾ ಚೆನ್ನಾಗಿದೆ.
Love story.
ಸಾಯಿ ಕುಮಾರ್ ಆಕ್ಟಿಂಗ್ ಅವ್ರು ತುಂಬಾ ಚೆನ್ನಾಗಿದೆ. ಸೊ ಅವ್ರದ್ದು ಇಂಪ್ರೆಷನ್ ತುಂಬಾ ತುಂಬಾ ತುಂಬಾನೇ ಇಷ್ಟ.
ಏನ್ ಇಷ್ಟ ಆಯ್ತು ಮ್ಯಾಮ್ ನಿಮಗೆ?
ಲವ್ ಸ್ಟೋರಿ ಚೆನ್ನಾಗಿದೆ.
ಹೀರೋ ಡೈಲಾಗ್
ಎಲ್ಲ ಚೆನ್ನಾಗಿದೆ.
ಸರ್, ರಾಮ್ ಅವರು ಆ್ಯಕ್ಚುಲಿ is a my friend. ಹೇಳಬೇಕಾದ್ರೆ ಒಂದು ಪ್ರೀತಿ ಶಾಶ್ವತ ಅನ್ನೋದು ನಿದರ್ಶನ ದಿಲ್ಮಾರ್ ಮೂವಿ. ಆ್ಯಕ್ಚುಲಿ ಇಷ್ಟು ಆ್ಯಕ್ಟಿಂಗ್ ರಾಮ್ ಅವ್ರದ್ದಾಯಿತು ಮತ್ತು ಮೇಡಮ್ ಅವ್ರದ್ದಾಯಿತು, is a very awesome. ಕನ್ನಡದಲ್ಲಿ ಇಂಥ ಮೂವಿಗಳು ಬರಬೇಕು, ಇಂಥವ್ರಿಗೆ ಒಳ್ಳೊಳ್ಳೆ ಅವಕಾಶಗಳು ಬರಬೇಕು ಅನ್ನೋದು ನಮ್ಮ ಮೇನ್ ಇದು. Is a really good movie.